ಡಿಹೈಡ್ರೇಷನ್ ಏನು ಸೈನ್ಸ್ ಇಲ್ಲ, ಸಲೈನ್ ಬೇಡ. ಹೊಟ್ಟೆ ನೋವಿದೆ, ಎಲ್ಲಿ ನೋವಿದೆ?
ಸ್ವಲ್ಪ ಒಂಚೂರು ಅದಕ್ಕೆ ನಾನು ಕಾಲ್ ಮಾಡಿದ್ದೀನಿ.
ಈಗ ಮತ್ತೆ ಏನಾದ್ರು ಇದೆ ಅಂದ್ರೆ ಎಲ್ಲರಿಗೂ ಡೇ ಕೇರ್ ಮಾಡ್ಬಿಡ್ತಾರೆ.
ಡಾಕ್ಟರ್
ಸ್ವಲ್ಪ ಇದು ಡಿಹೈಡ್ರೇಷನ್ ಸೈನ್ಸ್ ಏನೂ ಇಲ್ಲ. ವಾಮಿಟಿಂಗ್ ವಾಮಿಟಿಂಗ್ ಆಗಿದೆ ಅಂತ ಹೇಳ್ತಿದ್ದಾರೆ, ಆದರೆ ಇಲ್ಲಿ ಯಾರೂ ಮಾಡಲಿಲ್ಲ, ಹಾಸ್ಪಿಟ್ಲಲ್ಲಿ ಯಾರೂ ಮಾಡಿಲ್ಲ. ಈಗ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದೀವಿ, ರ್ಯಾಂಟಕ್ ಮತ್ತು ಪ್ಯಾಂಟಾಪ್ ಎಲ್ಲ ಕೊಟ್ಟಿದ್ದೀವಿ. ಈಗೆಲ್ಲ ಅಬ್ಸರ್ವೇಷನ್ ಇಟ್ಟಿರ್ತೀವಿ ಒಂದು ಒಂದು ದಿನ. ಇವತ್ತೆಲ್ಲ ಅಬ್ಸರ್ವೇಷನ್ ಇಟ್ಟು ನಾಳೆ ಡಿಸ್ಚಾರ್ಜ್ ಇದು ಮಾಡಿ ಏನಾದರೂ ಆಗಿದ್ರೆ ನೋಡಿ ಕಳಿಸ್ತೀವಿ.
ಎಲ್ಲರೂ ಊಟ ಮಾಡಿದ್ದಾರೆ ಸರ್.
ಎಷ್ಟು ಜನ ಎಷ್ಟು ಜನ?
ನಮ್ದು ಮೂವತ್ತೆರಡು ಜನ ಮಾದರಿ ಸ್ಕೂಲಿಗೆ ಬರ್ತಾರೆ. ಐದು ಜನಕ್ಕೆ ಈ ಥರ ಆಗಿದೆ ಅಂತ.
ಅಲ್ಲ, ಈಗ ಮೂವತ್ತೆರಡು ಜನ ಊಟ ಮಾಡಿದ್ದಾರೆ,
ಹ್ಞೂ, ಎಲ್ಲರೂ ಊಟ ಮಾಡಿದ್ದಾರೆ. ಎಲ್ಲರೂ ಊಟ ಉಳ್ದಲ್ಲ.
ಉಳಿದವ್ರು ಆರಾಮಿದ್ದಾರೆ. ಈಗ ಎಷ್ಟು ಜನ ಇದ್ದಾರೆ?
ಇವ್ರು ನಮ್ಮಲ್ಲಿ ಐದು ಜನ ಇದ್ದಾರೆ, ಉಳ್ದವ್ರು.
ಸರ್ ಮತ್ತೆ ಇದಾರೆ ಸರ್, ಅಲ್ಲೇ ಬಿಡಾತಿಲ್ಲ ಸರ್ ಮಕ್ಕಳಿಗೆ.
ಎಂಟು.
ಪೇರೆಂಟ್ಸ್ ಅವ್ರಿಗೆ ಗೊತ್ತಿಲ್ಲ ಸರ್.
ಹಾ
ಕೆಲವು ಮಕ್ಕಳು ಇದಾರೆ ಸರ್, ಮತ್ತೆ ಪೇರೆಂಟ್ಸ್ ಅವ್ರಿಗೆ ಗೊತ್ತಿಲ್ಲ ಸರ್.
ಹಾ
ನಾ ಇಬ್ಬರು ಮತ್ತೆ ಅಂದ್ಬಿಟ್ಟೆ ಸರ್ ಇಲ್ಲಿ.
ಹೌದಾ?
ಹಾ, ಕೆಲವು ಮತ್ತೆ ಇದಾರೆ ಸರ್, ಸ್ಟೂಡೆಂಟ್ ಇದಾರೆ.
ಈಗ ಯಾರ್ಯಾರು ಗೊತ್ತಿದೆ ಸರ್, ಅವ್ರು ಬಂದಿದ್ದಾರೆ ಸರ್.
ಇದ್ದಾರ ಸ್ಟೂಡೆಂಟ್
ಇದಾರೆ ಸರ್, ಅಲ್ಲೇ ಮಕ್ಕಳು ಇದ್ದಾರೆ.
ಬರ್ತಾರ ಇಲ್ಲ ಅವರು?
ಅವ್ರ ಪೇರೆಂಟ್ಸ್ ಇಲ್ಲ ಸರ್ ಕರ್ಕೊಂಡ್ ಬರ್ಲಿಕ್ಕೆ.
ಅಲ್ಲ, ಪೇರೆಂಟ್ಸ್ ಯಾರು?
ಯಾರು ಕರ್ಕೊಂಡ್ ಬರ್ಬೇಕು ಸರ್? ಯಾರು ಕರ್ಕೊಂಡ್ ಎಲ್ಲ ನಾವು ಕರ್ಕೊಂಡ್ ಬಂದಿವಿ ಸರ್. ಎಲ್ಲ ಟೀಚರ್ ಸರ್ ಅವ್ರು ಕರ್ಕೊಂಡ್ ಬಂದಿಲ್ಲ ಸರ್, ನಾವು ಕರ್ಕೊಂಡ್ ಬಂದಿವಿ.
ಹೌದಾ? ಹಾ ಹಾ.
ನಿಮ್ಮ ಪೇರೆಂಟ್ಸ್?
ಹೌದು ಸರ್, ಎಲ್ಲ ಹುಡುಗಿ ಅಲ್ಲಿ.
ಯಾವ ಯಾವ ನಿಮ್ಮದು? ಹುಡುಗಿ ಸರ್.
ಅದು ವಾಂತಿ ಮತ್ತೆ ಸ್ಟಮಕ್ ಹ್ಞೂ ಸರ್.
ಯಾರು ಹುಡುಗಿ?
ಹೌದು ಸರ್.
ಏನಲ್ಲಿ ಹೆಸರು? ದೀಕ್ಷಾ. ನನ್ನ ಮಗಳ ಹೆಸರು ದೀಕ್ಷಾ ನೋಡು. ಎಷ್ಟನೇ ಕ್ಲಾಸ್? ಮೂರನೇ ಕ್ಲಾಸ. ಏನಾಗಿದೆ ಅದು? ಹೊಟ್ಟೆ ನೋವಾ? ಯಾಕೆ ಯಾಕೆ ಹೊಟ್ಟೆ ನೋವು ಯಾಕೆ?
ಕರ್ ಸರಿ ಕರ್ ನಾಯಿ ಕನ್ನಡ ಐನಿ.
हिंदी हिंदी में बात करो.
हाँ, हिंदी में कर.
हिंदी में करो बात. दोपहर में वहाँ स्कूल है? कौन सा स्कूल है? हाँ? मादरी स्कूल, मादरी स्कूल.
Kannada school sir, ಹೆಸರು ಸರ್ ಅದು.
ಲೊಯ್ಲಾ ಕನ್ನಡ ಮಾದರಿ.
ಹಾಂ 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 ಸರ್.
हाँ.
ಹೌದು ಸರ್.
ಏ ಕಾ ಕಾ ಅಲ್ಲ ಸರ, ಲೊಯ್ಲಾ ಅಲ್ಲ ಸರ.
ಹಾಂ ಹಾಂ.
हाँ.
ಇಲ್ಲಿ ಮಾದರಿ ಆಸ್ಪತ್ರೆ ಸಮೀಪದ ಮಾದರಿ ಶಾಲೆಯಿಂದ ಇಪ್ಪತ್ತು ಜನ ಮಕ್ಕಳು, ಅವರು ಒಂದರಿಂದ ಎಂಟನೇ ಕ್ಲಾಸಿನವರು, ಆ, ಬೇರೆ ಬೇರೆ ವಯಸ್ಸಿನವರು, ಊಟದ ನಂತರ ಹೊಟ್ಟೆ ನೋವು ಆಮೇಲೆ ವಾಂತಿ ಅಂತ ಕಂಪ್ಲೇಂಟಿಂದ ಆಸ್ಪತ್ರೆಗೆ ಬಂದಿದ್ದಾರೆ. ಅವರು ಎಲ್ಲರನ್ನೂ ಇಲ್ಲಿ ಅಬ್ಸರ್ವೇಷನ್ಗೆ ಅಡ್ಮಿಟ್ ಮಾಡಿದ್ವಿ. ಯಾರಿಗೆ ಹೆಚ್ಚು ವಾಂತಿ ಎಲ್ಲ ಆಗಿದೆ ಅವರಿಗೆ ಓ ಆರ್ ಎಸ್ ಆಮೇಲೆ ಔಷಧ I V ಫ್ಲೂಯಿಡನ್ನು ಸ್ಟಾರ್ಟ್ ಮಾಡಿದ್ವಿ. ಇವತ್ತೊಂದಿನ ಅವರು ಅಬ್ಸರ್ವೇಷನಲ್ಲಿ ಇರ್ತಾರೆ. ಆಮೇಲೆ ಎಲ್ಲರೂ ಔಟ್ ಆಫ್ ಡೇಂಜರ್ ಇದ್ದಾರೆ. ಆಮೇಲೆ ಫುಡ್ ಸ್ಯಾಂಪಲ್ ಶಾಲೆದು ಮಧ್ಯಾಹ್ನ ಊಟ ಏನು ಮಾಡಿದ್ದಾರೆ, ಆಮೇಲೆ ನೀರಿನ ಸ್ಯಾಂಪಲ್ ನಾವು ಕಲೆಕ್ಟ್ ಮಾಡಿದ್ವಿ. ಅದನ್ನು ಮುಂದಿನ ಕ್ರಮಕ್ಕೆ ಚೆಕಿಂಗಿಗೆ ಕಳಿಸ್ತಾ ಇದ್ದೀವಿ.
ಊಟ ಮಾಡತ್ತಿದ್ವಿ ಸರ್, ಅದ್ರ ಒಳಗೆ ಇಲಿ ಟಾಯ್ಲೆಟ್ ಬಂದಿತ್ತು ರೀ.
ಹೌದು, ಇಲಿ ಹಿಕ್ಕಿ, ಹಾಂ, ಅದಕ್ಕೆ ವಾಮಿಟ್ ಬಂತನ?
ಹಾಂ ಸರ್, ವಾಮಿಟ್ ಮಾಡಿಲ್ಲ ಸರ್.
ಹಾಂ, ಮತ್ತೇನಾಯ್ತು ನಿನಗೆ?
ಆವಾಗ ಅದೆಲ್ಲ ಅನ್ನ ಚೆಲ್ಲಿ ಸ್ವಲ್ಪ ಹೊತ್ತು ಕ್ಲಾಸ್ ಒಳಗೆ ಕುಂತಿದ್ವಿ ರೀ. ಅವಾಗ ಹೊಟ್ಟೆ ನೋವು ಬಂದಿತ್ತು ರೀ.
ಹೌದು, ಭಾಳ ಹುಡುಗರು ಆಯ್ತಾ?
ಹಾಂ ಸರ್. ಇಲ್ಲ ಸರ್.
ವಾಮಿಟ್ ಎಷ್ಟು ಮಾಡಿದ್ ಮತ್ತೆ?
ನಾ ಮಾಡಿಲ್ಲ ಸರ್.
ಹೌದಾ?